ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಕನ್ನಡತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮಾರ್ನಿಂಗ್ ಎದ್ದ ತಕ್ಷಣ ಕಾಫಿ ರೆಡಿ ಮಾಡ್ಕೊಂಡು ಬಾವ ಬಂದಿದ್ರು, ಅವ್ರಿಗೂ ಕಾಫಿ ಕೊಟ್ಟು ನಾನು ಕಾಫಿ ತಗೊಂಡು ಹೊರಗಡೆ ಬಂದೆ. ಹೊರಗಡೆ ನಿಂತ್ಕೊಂಡು ಕಾಫಿ ಕುಡಿಯೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಅದ್ರಲ್ಲೂ ಮಾರ್ನಿಂಗ್ ಎದ್ದ ತಕ್ಷಣ ಕಾಫಿ ಕುಡಿದು ಕೆಲಸ ಸ್ಟಾರ್ಟ್ ಮಾಡೋದ್ರಿಂದ ಏನೋ ಒಂಥರ ಎನರ್ಜಿ ಆಗಿರುತ್ವಿ. ಹಾಗೆ ಕಾಫಿ ಕುಡ್ಕೊಂಡು ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದು ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂಡೆ ಮನೇಲಿ. ಹಾಗೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿನ ಎಲ್ಲನೂ ಕಟ್ ಮಾಡ್ಕೊಂಡು ರವೆನ ಫ್ರೈ ಮಾಡ್ಕೊಂಡೆ. ರವೆನ ಬಂದ್ಬಿಟ್ಟು ಕರೆಂಟ್ ಸ್ಟವ್ ಅಲ್ಲಿ ಫ್ರೈ ಮಾಡ್ಕೊಂಡು ಕಾಫಿನ ಇನ್ನೊಂದು ಸ್ಟವ್ ಅಲ್ಲಿ ಕಾಯಕ್ಕಿಟ್ಟೆ. ಹಾಗೆ ಬಾಣಲಿ ಇಟ್ಟು ಬಾಣಲಿ ಕಾದ ನಂತರ ಎಣ್ಣೆ ಹಾಕಿ, ಎಣ್ಣೆ ಆದ್ಮೇಲೆ ಸಾಸಿವೆ, ಉದ್ದಿನ ಬೇಳೆ ಹಾಕಿ ಅದು ರೆಡ್ ಆಗೋ ತನಕ ಫ್ರೈ ಮಾಡ್ಕೊಂಡಿದ್ದೆ. ಯಾಕೆ ಇವತ್ತು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಅಂದ್ರೆ, ಬಾವ ಬಂದಿದ್ದಾರೆ, ಪಾಪ ಅವ್ರು ಡ್ಯೂಟಿಗೆ ಹೋಗ್ಬೇಕು ಅಂದ್ರು, ಅದಕ್ಕೋಸ್ಕರ ಬೇಗ ಏನಾದ್ರೂ ಟಿಫನ್ ಮಾಡ್ಕೊಡೋಣ ಅಂತ ಅನಿಸ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅನ್ಕೊಂಡೆ. ಆಮೇಲೆ ನಂಗೆ ಗೊತ್ತಾಗಿದ್ದು ಬಾವನ್ಗೆ ಉಪ್ಪಿಟ್ಟು ಇಷ್ಟ ಇಲ್ಲ ಅಂದ್ಬಿಟ್ಟು. ಹಾಗೆ ಸಾಸಿವೆ ಮತ್ತೆ ಉದ್ದಿನ ಬೇಳೆ ಚೆನ್ನಾಗಿ ರೆಡ್ ಆದ್ಮೇಲೆ ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ಬೇಕು. ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಬೇಕು, ಯಾಕಂದ್ರೆ ಹಸಿ ಸ್ಮೆಲ್ ಬಂದ್ಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರ ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಬೇಕು. ಆ ನಂತರ ಹೆಚ್ಚಿಟ್ಕೊಂಡಿರುವಂತ ಈರುಳ್ಳಿ, ಕರಿಬೇವನ್ನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹದ ಬರೋ ತನಕ ಫ್ರೈ ಮಾಡ್ಬೇಕು. ಈರುಳ್ಳಿ ರೆಡ್ ಆಗೋ ತನಕ. ಆಮೇಲೆ ಹೆಚ್ಚಿಟ್ಕೊಂಡಿರುವಂತ ಟೊಮೊಟೊ ಟೊಮೊಟೊನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾ ಫ್ರೈ ಮಾಡ್ತಾ ಒಂದ್ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡ್ರೆ ಅದೇನಾಗುತ್ತೆ ಅಂದ್ರೆ ಟೊಮೊಟೊ ಚೆನ್ನಾಗಿ ಬಾಡುತ್ತೆ. ಆಮೇಲೆ ಅದಕ್ಕೆ ಬೇಕಾಗಿರುವ ನೀರನ್ನು ಹಾಕಿ ಅದು ಕುದಿ ಬರುವಾಗ ಆ ಹುರ್ಕೊಂಡಿರೋ ಅಂತ ಹೇಳ್ಬಿಟ್ಟು ರವೆನ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಬರ್ಬೇಕು. ಇದು ಕೈ ಆಡಿಸುವಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಉರಿನ ಸ್ವಲ್ಪ ನಾವು ಮೀಡಿಯಂ ಆಗಿ ಇಟ್ಕೋಬೇಕು, ಯಾಕೆಂದ್ರೆ ಅದು ಕೈಗೆ ಹಾರೋ ಚಾನ್ಸಸ್ ಇದೆ. ಮತ್ತೆ ಇನ್ನೊಂದೇನಂದ್ರೆ ತಳ ಹಿಡಿದ್ ಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಂ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಆಡಿಸ್ತಾ ಆಡಿಸ್ತಾ ಬಂದ್ರೆ ಫೈನಲಿ ಉಪ್ಪಿಟ್ಟು ಹೀಗಾಗಿತ್ತು. ಭಾವನ್ಗೆ ಮೊಸರು ಚಟ್ನಿ ಪುಡಿ ಜೊತೆಗೆ ಉಪ್ಪಿಟ್ಟನ್ನ ಹಾಕೊಟ್ಟೆ. ಪಾಪ ಅವರು ಡ್ಯೂಟಿಗೆ ಹೋದ್ರು. ಇವತ್ತು ನಂಗೆ ಸ್ಟಮಕ್ ಪೇನ್ ಇರೋದ್ರಿಂದ ಇವತ್ತು ನಾನು ಬೇರೆ ಏನೂ ಕೆಲಸ ಕೂಡ ಮಾಡಿಲ್ಲ. ಮಾರ್ನಿಂಗ್ ಹನ್ನೊಂದು ಗಂಟೆಗೆ ಮಲಗ್ದವಳು ಸಂಜೆ ಏಳುವರೆಗೆ ಎದ್ದಿದ್ದೀನಿ. ಆಮೇಲೆ ಎದ್ದು ನಾನು ಹೋಗಿದ್ದು ಹೊರಗಡೆ. ಹೊರಗಡೆ ಹೋಗಿ ಸೊಪ್ಪು ತಗೊಂಡ್ ಬಂದೆ. ಹಾಗೆ ಟಿವಿನ ನೋಡ್ಕೊಂಡು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಸೊಪ್ಪು ಸಾಂಬಾರ್ಗೆ ಏನೇನ್ ಬೇಕು ಎಲ್ಲನೂ ರೆಡಿ ಮಾಡ್ಕೊಂಡೆ. ಟೊಮೊಟೊ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು ಎಲ್ಲಾನು ರೆಡಿ ಮಾಡ್ಕೊಂಡೆ. ಸೊಪ್ಪು ಸಾಂಬಾರಿಗೆಲ್ಲಾನು ರೆಡಿ ಮಾಡ್ಕೊಂಡು ಸೊಪ್ಪನ್ನ ಕೂಡ ಕಟ್ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಹಾಗೆ ಹಾಗೆ ಒಗ್ಗರಣೆಗೆ ಏನ್ ಬೇಕು ಈರುಳ್ಳಿ ಅದನ್ನ ಕೂಡ ಹೆಚ್ಚಿ ಸೈಡಲ್ಲಿ ಇಟ್ಕೊಂಡೆ. ನಾಲ್ಕರಿಂದ ಐದು ಸಲ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಬೇಕು, ಯಾಕೆಂದ್ರೆ ಅದ್ರಲ್ಲಿ ಜಾಸ್ತಿ ಮಣ್ಣಿರುತ್ತೆ. ತೊಳ್ಕೊಂಡು ಕುಕ್ಕರ್ಗೆ ಹಾಕೊಂಡು ಅದಕ್ಕೆ ನಾನು ಹಾಕಿದ್ದು ಸ್ವಲ್ಪ ಟೊಮೊಟೊ, ಸ್ವಲ್ಪ ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅರಿಶಿನ ಪುಡಿ, ಬೇಳೆ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಹಾಗೆ ಈರುಳ್ಳಿ, ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಏನೇನು ಹಾಕ್ಬೇಕು ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುಕ್ಕರ್ ಲಿಫ್ಟ್ನ ಕ್ಲೋಸ್ ಮಾಡಿ ಐದು ವಿಷಲ್ ಹೊಡೆಸ್ಕೋಬೇಕು. ಅದನ್ನ ಇಟ್ಬಿಟ್ಟು ಪಕ್ಕದಲ್ಲಿ ಕೂಡ ಹಾಗೇನೆ ರೈಸ್ಗೆ ಇಟ್ಟೆ. ನಾನು ರೈಸ್ನ ಯಾವಾಗಲೂ ಕರೆಂಟ್ ಕುಕ್ಕರಲ್ಲಿ ಮಾಡ್ತಾ ಇರ್ತೀನಿ. ಅದರಿಂದ ನಾನು ಕರೆಂಟ್ ಕುಕ್ಕರಲ್ಲೇ ಇಡೋದ್ರಿಂದ ರೈಸ್ಗೆ ಕೂಡ ಇಟ್ಟೆ. ರೈಸಿಗೆ ಇಟ್ಬಿಟ್ಟು ಒಂದು ಕುಕ್ಕರಲ್ಲಿ ರೈಸಿಗೆ ಇಟ್ಟೆ, ಗ್ಯಾಸಲ್ಲಿ ಬಂದ್ಬಿಟ್ಟು ಸೊಪ್ಪನ್ನ ಬೇಯಕ್ಕಿಟ್ಟೆ. ಬೇಯಕ್ಕೆ ಇಟ್ಬಿಟ್ಟು ಹೊರಗಡೆ ಬಂದು ಟಿವಿ ನೋಡೋಣ ಅಂತ ಅನ್ಕೊಂಡೆ. ಅಪ್ಪು ಸರ್ ಮೂವಿ ಬರ್ತಾ ಇತ್ತು, ಪರಮಾತ್ಮ. ಅಪ್ಪು ಸರ್ ಮೂವಿ ನೋಡೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ ಅಲ್ವಾ. ಹಾಗೆ ಸೊಪ್ಪು ಕೂಡ ಬೆಂದಿತ್ತು. ಫೈನಲಿ ಸೊಪ್ಪನ್ನ ನೀಟಾಗಿ ಚೆನ್ನಾಗಿ ಮಸ್ತು ಮಸ್ತ್ ಇಟ್ಕೊಂಡೆ. ಮಸ್ತ್ ಆದ್ಮೇಲೆ ಹಾಗೆ ಒಂದು ಕುಕ್ಕರ್ನ ಇಟ್ಟು ಕುಕ್ಕರ್ ಕಾದ ನಂತರ ಅದಕ್ಕೆ ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿದೆ. ಜೀರಿಗೆ ಹಾಕಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದೆ. ಮೆಣಸಿನ್ಕಾಯಿನ ಬಂದ್ಬಿಟ್ಟು ಊರಿಂದ ಈ ಸಲ ನನಗೆ ಊರಿಂದನೇ ಮೆಣಸಿನ್ಕಾಯಿನ ಕೊಟ್ಟು ಕಳ್ಸಿದ್ರು, ತುಂಬಾನೇ ಚೆನ್ನಾಗಿತ್ತು ಮೆಣಸಿನ್ಕಾಯಿ. ಆಮೇಲೆ ಈರುಳ್ಳಿನ ಹಾಕಿ ಈರುಳ್ಳಿನ ಚೆನ್ನಾಗಿ ಹದ ಬರೋ ತನಕ ಫ್ರೈ ಮಾಡಿದೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ಅದು ಚೆನ್ನಾಗಿ ಬಾಡಬೇಕು ಮೆಣಸಿನ್ಕಾಯಿ. ಚೆನ್ನಾಗಿ ಬಾಡಿದ ನಂತರ ಅದೊಂಥರ ಘಮ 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 ಅಂತ ಸ್ಮೆಲ್ ಬರುತ್ತೆ. ಆ ಒಗ್ಗರಣೆ ಸ್ಮೆಲ್ ಏನೋ ಒಂಥರ ಚೆನ್ನಾಗಿರುತ್ತೆ, ಕೆಲವರಿಗೆ ಕೆಮ್ಮು ಕೂಡ ಬಂದ್ಬಿಡುತ್ತೆ. ಹಾಗೆ ಅದನ್ನ ಚೆನ್ನಾಗಿ ಇದು ಮಾಡ್ತಾ ಇದು ಈರುಳ್ಳಿ ಎಲ್ಲ ಬೆಂದ ಮೇಲೆ ಹಾಗೆ ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕೋಬೇಕು. ಕರಿಬೇವು ಹಾಕೊಂಡು ಚೆನ್ನಾಗಿ ಎಣ್ಣೆನ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ಮೇಲೆ ನಾವು ನೆನೆ ಇಟ್ಕೊಂಡಿರುವಂತ ಹುಣಸೆ ಹಣ್ಣು, ಹುಣಸೆ ಹಣ್ಣನ್ನ ಸ್ವಲ್ಪ ಬಟ್ಲಲ್ಲಿ ನೆನೆ ಇಟ್ಕೊಂಡಿರ್ತೀವಲ್ಲ, ಅದನ್ನ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟು ಆ ಹುಣಸೆ ಹಣ್ಣನ್ನ ಅದಕ್ಕೆ ಆ್ಯಡ್ ಮಾಡ್ಕೊಬೇಕು. ಹುಣಸೆ ಹಣ್ಣನ್ನ ಆ್ಯಡ್ ಮಾಡ್ಕೊಬೇಕು. ಈರುಳ್ಳಿ ಬೆಂದಿದೆ ನೋಡಿ ಫ್ರೆಂಡ್. ಬಂದಿ ಬೆಂದಿದ ತಕ್ಷಣ ಇವಾಗ ನಾನು ಸ್ವಲ್ಪ ಇದು ಹುಣಸೆ ಹಣ್ಣು ನೆನೆ ಇಟ್ಟಿರುವಂಥ ಹುಣಸೆ ಹಣ್ಣನ್ನ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಸೋಟ್ ತಕೊಂಡು ಕೈ ಆಡಬೇಕು. ಚೆನ್ನಾಗಿ ಅದು ಒಂಥರ ಸ್ಮೆಲ್ಲೆಲ್ಲ ಬರುತ್ತೆ, ಒಂಥರ ಅದು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಹೋಗೋ ಟೈಮಲ್ಲಿ ಅದು ಚೆನ್ನಾಗಿ ಕೈ ಆಡಿಸ್ಕೊಂಡು ಆಮೇಲೆ ಮಸ್ತ್ ಇಟ್ಕೊಂಡಿರೋ ಅಂಥ ಸೊಪ್ಪು ಸೊಪ್ಪನ್ನ ಅದಕ್ಕೆ ಹಾಕೊಬೇಕು. ಹುಷಾರಾಗಿ ಹಾಕ್ಕೊಬೇಕು, ಯಾಕಂದ್ರೆ ಅದು ಕೈಗೆಲ್ಲ ಹಾರುವಂಥ ಚಾನ್ಸಸ್ ಇರುತ್ತೆ. ಹಾಗೆ ನಿಧಾನಕ್ಕೆ ನೀಟಾಗಿ ಹಾಕೊಬೇಕು. ಹಾಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಉಪ್ಪು ಖಾರ ಏನಿದೆ ಎಲ್ಲನೂ ನೋಡಿಕೊಂಡು ಫೈನಲಿ ಸೊಪ್ಪು ಸಾಂಬಾರಿಗೆ ಈ ಥರ ಇತ್ತು. ಆಮೇಲೆ ನನಗೂ ಯಾಕೋ ಹೊಟ್ಟೆ ತುಂಬಾನೇ ಹಸಿತಾ ಇತ್ತು. ನಾನು ಕೂಡ ಬೇಗ ಅನ್ನ ಸಾಂಬಾರು ಹಾಕೊಂಡು T V Darshan sir movie ಬರ್ತಿತ್ತು, ಅದನ್ನ ನೋಡಿಕೊಂಡು ಹಾಗೆ ಸ್ವಲ್ಪ ಉಪ್ಪಿನಕಾಯಿನೂ ಸೈಡಲ್ಲಿ ಇಟ್ಕೊಂಡು ಊಟ ಮಾಡಿದೆ. ಟೈಮ್ ನೋಡಿದ್ರೆ ಹತ್ತುವರೆ ಆಗಿತ್ತು. ಹಾಗೆ ಇವಾಗ ಬಂದು ದರ್ಶನ್ ಸರ್ ಮೂವಿ ಬರ್ತಾ ಇತ್ತು. ಹಾಗೆ ಸಿರಪ್ ಕುಡಿಬೇಕಿತ್ತಲ್ವ, ನನಗೆ ಬೇರೆ ಕೆಮ್ಮು ಇದೆ ಅಲ್ವಾ, ಕೆಮ್ಮು ಹೋಗಿಲ್ಲ. ಹಾಗೆ ಸಿರಪ್ನ ತಗೊಂಡೆ. ಫೈನಲಿ ಸಿರಪ್ ಕುಡಿದೆ. ಸಿರಪ್ ಕುಡಿದು ನಾನು ಹೊರಟಿದ್ದು ನಿದ್ದೆ ಮಾಡೋಕ್ಕೆ. ಯಾರು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ.